ಅಂದು ಆಪರೇಷನ್ ಸಿಂಧೂರ, ಇಂದು ಆಪರೇಷನ್ ತಿಲಕ. ಒಂದೇ ಅರ್ಥದ ಎರಡು ಹೆಸರುಗಳು. ಅದು ಯುದ್ಧ ಭೂಮಿಯಾಗಿರಲಿ, ಕ್ರಿಕೆಟ್ ರಣರಂಗವಾಗಲಿ, ಗೆಲುವು ಮಾತ್ರ ಭಾರತದ್ದು. ಆಪರೇಷನ್ ಸಿಂಧೂರದಲ್ಲಿ ವೀರ ಯೋಧರು ಪಾಕಿಸ್ತಾನವನ್ನ ಒಡಿಸ್ ಮಾಡಿದ್ರೆ, ಆಪರೇಷನ್ ತಿಲಕದಲ್ಲಿ ತಿಲಕ್ ವರ್ಮಾ ಅನ್ನುವ ರಣವಿಕ್ರಮ ಗೆಲುವು ಹೇಗಿರುತ್ತೆ ಅನ್ನೋದನ್ನ ಪಾಕಿಸ್ತಾನಕ್ಕೆ ತೋರಿಸಿದ್ದಾನೆ. ಸ್ನೇಹಿತರೆ, ಅದು ಟಾಸ್ನ ಸಮಯ. ರವಿಶಾಸ್ತ್ರಿ ಎಂದಿನಂತೆ ತಮ್ಮ ದಾಟಿಯಲ್ಲಿ ಟಾಸ್ ಪ್ರಕ್ರಿಯೆ ನಡೆಸ್ತಾ ಇದ್ರು. ಹೇಗಿರುವಾಗ ಭಿಕ್ಷುಕ ದೇಶ ಪಾಕಿಸ್ತಾನದ ನಾಯಕ ರವಿಶಾಸ್ತ್ರಿ ಜೊತೆ ಮಾತನಾಡೋದಿಲ್ಲ ಅಂತ ಹೇಳಿಬಿಡ್ತಾನೆ. ಈ ಮೂಲಕ ಜಗತ್ತಿನ ಮುಂದೆ ರವಿಶಾಸ್ತ್ರಿಗೆ ಅವಮಾನ ಮಾಡುವ ಪ್ರಯತ್ನ ಮಾಡ್ತಾನೆ. ಕೊನೆಗೆ ಆತನ ಜೊತೆ ಮಾತನಾಡೋದಕ್ಕೆ ಪಾಕಿಸ್ತಾನಕ್ಕೆ ಅಂತಾನೆ ಇನ್ನೊಬ್ಬ ಪ್ರೆಸೆಂಟರ್ ಅನ್ನ ಕರೆಸಿ ಮಾತನಾಡಿಸಲಾಗುತ್ತೆ. ಇದಾಗಿ ರಾಷ್ಟ್ರಗೀತೆ ಹಾಡುವ ಸಮಯ ಬರುತ್ತೆ. ಭಾರತದ ರಾಷ್ಟ್ರಗೀತೆ ಮೈದಾನದಲ್ಲಿ ಪ್ಲೇ ಆಗುತ್ತಿದ್ದಾಗ ಪಾಕಿಸ್ತಾನ ತನ್ನ ಗಾಂಚಾಲಿ ಬುದ್ಧಿ ತೋರಿಸೋದಕ್ಕೆ ಶುರು ಮಾಡುತ್ತೆ. ಶಾಹಿನ್ ಶಾ ಆಫ್ರಿದಿ ನಮ್ಮ ರಾಷ್ಟ್ರಗೀತೆಗೆ ಅವಮಾನ ಮಾಡೋದಕ್ಕೆ ಶುರು ಮಾಡ್ತಾನೆ. ಹ್ಯಾರಿಸ್ ರೌಫ್ ಅನ್ನುವ ಬಿಲ್ಡಪ್ ರಾಜ ಕೂಡ ಆತನಿಗೆ ಸಾಥ್ ಕೊಡ್ತಾನೆ. ಬಿಕರಿ ಪಾಕಿಸ್ತಾನದ ಈ ದುರ್ಬುದ್ಧಿ ನೋಡಿ ಭಾರತೀಯರ ಹೃದಯದಲ್ಲಿ ರೋಷಾಗ್ನಿ ಜ್ವಾಲೆ ಹೊತ್ತಿ ಉರಿತಾ ಇತ್ತು. ಆಕ್ರೋಶದ ಜ್ವಾಲಾಮುಖಿ ಸ್ಫೋಟಗೊಳ್ತಾ ಇತ್ತು. ಅದು ಭಾರತೀಯ ಆಟಗಾರರ ಕಣ್ಣಿನಲ್ಲಿ ಕೂಡ ಕ್ಲಿಯರ್ ಆಗಿ ಕಾಣಿಸ್ತಾ ಇತ್ತು. ಯಾರ್ ಬಿಟ್ರು ಕರ್ಮ ಬಿಡೋದಿಲ್ಲ ಅನ್ನುವ ಮಾತಿದೆ. ಏಷ್ಯಾ ಕಪ್ ಫೈನಲ್ನಲ್ಲಿ ಪಾಕಿಸ್ತಾನ ಭಾರತದೆದುರು ಸೋತು ಸುಣ್ಣವಾಗೋದಕ್ಕೆ ಪ್ರಮುಖ ಕಾರಣನೇ ಈ ಕರ್ಮ. ಒಂದು ಹಂತದಲ್ಲಿ ಭಾರತ ಸೋಲುತ್ತೆ ಅನ್ನುವ ಸಂದರ್ಭ ಬಂದಾಗ ಯಾವ ರೌಫ್ ಭಾರತದ ರಾಷ್ಟ್ರಗೀತೆಗೆ ಅವಮಾನ ಮಾಡಿದ್ನೋ, ಯಾವ ರೌಫ್ ಮೈದಾನದಲ್ಲಿ ಫೈಟರ್ ಜೆಟ್ ಉಡಾಯಿಸುವ ನಾಟಕ ಮಾಡಿದ್ನೋ, ಯಾವ ರೌಫ್ ಮೈದಾನದಲ್ಲಿ ಯುದ್ಧ ಗೆದ್ದಿದ್ದು ನಾವೇ ಅಂತ ತೋರಿಸಿದ್ನೋ, ಅದೇ ರೌಫ್ 50 ರನ್ ಚಚ್ಚಿಸಿಕೊಂಡಿದ್ದ. ರೌಫ್ ಮೈದಾನದಲ್ಲಿ ಮಾಡಿದ್ದ ಹುಚ್ಚಾಟಗಳಿಗೆ ಭಾರತದ ದಾಂಡಿಗರು ಬ್ಯಾಟ್ ಮೂಲಕವೇ ಉತ್ತರ ಕೊಟ್ಟು ಬಿಟ್ಟಿದ್ರು. ಈತ ಬ್ಯಾಟಿಂಗ್ ಮಾಡುವಾಗಲೂ ಅಷ್ಟೇ, ಬೂಮ್ರಾ ಎಸೆದ ಬ್ರಹ್ಮೋಸ್ ಬ್ರಹ್ಮಾಸ್ತ್ರಕ್ಕೆ ನೂರ್ ಖಾನ್ ಏರ್ ಬೇಸ್ನಂತೆ ಧೂಳಿಪಟವಾಗಿದ್ದ. ಸಿಡಿಗುಂಡಿನಂತ ಚೆಂಡು ವಿಕೆಟ್ಗೆ ಬಡಿದಿದ್ದು ಈತನಿಗೆ ಗೊತ್ತೇ ಆಗ್ಲಿಲ್ಲ. ಈ ಮೂಲಕ ಹ್ಯಾರಿಸ್ ರೌಫ್ ಫೈಟರ್ ಜೆಟ್ ದುಬೈನಲ್ಲಿ ಪತನವಾಗಿತ್ತು. ಭಾರತ ಪರಮ ಪಾಪಿಗಳನ್ನ ಕ್ರಿಕೆಟ್ನಲ್ಲಿ ಕೂಡ ಸೋಲಿಸಿಬಿಟ್ಟಿದೆ. ಏಷ್ಯಾ ಕಪ್ನಲ್ಲಿ ಸೋಲಿಲ್ಲದ ಸರದಾರ್ನಂತೆ ಮೆರೆದು ಏಷ್ಯಾ ಕಪ್ ಅನ್ನ ತನ್ನ ಮುಡಿಗೇರಿಸಿಕೊಂಡಿದೆ. ಭಾರತದ ಸಿಂಹಗಳು ಪಾಕ್ ನರಿಗಳನ್ನ ಬೇಟೆಯಾಡಿ ಕ್ರಿಕೆಟ್ನಲ್ಲಿ ವಿಜಯ ದುಂದುಬಿ ಮೊಳಗಿಸಿದೆ. ಹೀಗೆ ಪಾಕಿಸ್ತಾನವನ್ನ ಅಟ್ಟಾಡಿಸಿ ಹೊಡೆದ ಭಾರತ ಟ್ರೋಫಿಯನ್ನ ಮಾತ್ರ ಕಲೆಕ್ಟ್ ಮಾಡಲೇ ಇಲ್ಲ. ಕ್ರಿಕೆಟ್ ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ಟೂರ್ನಮೆಂಟ್ ಗೆದ್ದ ತಂಡವೊಂದು ಟ್ರೋಫಿ ಸ್ವೀಕರಿಸಲು ನಿರಾಕರಣೆ ಮಾಡಿದ್ದು. ಎಂಥದ್ದೊಂದು ಸನ್ನಿವೇಶ ಸೃಷ್ಟಿಯಾಗಿದ್ದು ಯಾಕೆ? ಮುಂದೆ ತೋರಿಸ್ತೀವಿ ನೋಡಿ.
ಏಷ್ಯಾ ಕಪ್ ಫೈನಲ್ನಲ್ಲಿ ಭಾರತ ಗೆದ್ದು ಬೀಗಿದೆ. ಟಾಸ್ ಗೆದ್ದ ಭಾರತ ಮೊದಲು ಬೌಲಿಂಗ್ ಆಯ್ಕೆ ಮಾಡಿಕೊಳ್ಳುತ್ತೆ. ಆರಂಭದಲ್ಲಿ ಪಾಕಿಸ್ತಾನದ ದಾಂಡಿಗರು ಆರ್ಭಟ ಮಾಡೋದಕ್ಕೆ ಶುರು ಮಾಡ್ತಾರೆ. ಇದು ಸಹಜವಾಗಿಯೇ ಭಾರತದ ಅಭಿಮಾನಿಗಳಿಗೆ ಅಚ್ಚರಿ ಮೂಡಿಸಿತ್ತು, ಮತ್ತೊಂದು ಕಡೆ ಆತಂಕವನ್ನ ಕೂಡ ಮೂಡಿಸಿತ್ತು. ನೋಡ ನೋಡುತ್ತಲೇ ಪಾಕಿಸ್ತಾನದ ಸ್ಕೋರ್ ಬೋರ್ಡ್ನಲ್ಲಿ ಶತಕ ದಾಖಲಾಗಿತ್ತು. ಗನ್ ಸೆಲೆಬ್ರೇಷನ್ ಮಾಡಿದವ ಮತ್ತೊಮ್ಮೆ ಅರ್ಧ ಶತಕ ಬಾರಿಸಿಬಿಟ್ಟಿದ್ದ. 113 ರನ್ಗಳಿಗೆ ಕೇವಲ ಒಂದು ವಿಕೆಟ್ ಕಳೆದುಕೊಂಡು ಪಾಕಿಸ್ತಾನ ಸುಸ್ಥಿತಿಯಲ್ಲೇ ಇತ್ತು. ಪಾಕ್ ಇನ್ನಿಂಗ್ಸ್ನ ಇನ್ನು 44 ಎಸೆತಗಳು ಬಾಕಿ ಇತ್ತು. ಈ ಸ್ಕೋರ್ ನೋಡಿದರೆ ಪಾಕಿಸ್ತಾನ ಸುಲಭದಲ್ಲೇ 200 ರನ್ನ ಗಡಿ ದಾಟುವ ಸಾಧ್ಯತೆ ದಟ್ಟವಾಗಿತ್ತು. ಫೈನಲ್ ಪಂದ್ಯದಲ್ಲಿ 180 ಕೂಡ ದೊಡ್ಡ ರನ್. ಫೈನಲ್ ಪಂದ್ಯದ ಒತ್ತಡ ಬೇರೆ ರೀತಿಯೇ ಇರುತ್ತೆ. ಅಂಥದ್ರಲ್ಲಿ 200 ರನ್ ಹೊಡೆದ್ರೆ ಏನ್ ಕತೆ? ಈ ಸಂದರ್ಭದಲ್ಲಿ ಭಾರತದ ಕ್ರಿಕೆಟ್ ಅಭಿಮಾನಿಗಳ ಮನಸ್ಸಿನಲ್ಲಿ ಹಲವು ಯೋಚನೆಗಳು ಓಡೋದಕ್ಕೆ ಶುರು ಮಾಡ್ತಾವೆ. ಇಲ್ಲಿವರೆಗೆ ಗೆದ್ಕೊಂಡು ಬಂದು ಕೊನೆಯಲ್ಲಿ ಪಾಕಿಸ್ತಾನ ವಿರುದ್ಧ ಸೋತು ಬಿಟ್ರೆ, ಅಯ್ಯೋ ದೇವ್ರೆ, ಈ ಸಿಚುವೇಶನ್ ಬಾರದೇ ಇರಲಿ, ಒಂದು ವೇಳೆ ಹಾಗಾದರೆ ಏನೆಲ್ಲ ಆಗುತ್ತೆ ಅನ್ನೋದನ್ನ ಕೆಲವರಂತೂ ಕಲ್ಪಿಸಿಕೊಳ್ಳೋದಕ್ಕೆ ಶುರು ಮಾಡಿದ್ರು. ಈ ಸಿಚುವೇಶನ್ನಲ್ಲಿರುವಾಗ ಪಾಕಿಸ್ತಾನವಂತೂ ನಾವೇ ಗೆಲ್ಲೋದು ಅನ್ನುವ ಮೂಡ್ನಲ್ಲಿ ಕೂಡ ಇತ್ತು. ಭಾರತದ ಟ್ರಂಪ್ ಕಾರ್ಡ್ ಬೌಲರ್ ಕುಲ್ದೀಪ್ ಯಾದವ್ ಕೂಡ 2 ಓವರ್ನಲ್ಲಿ 23 ರನ್ ಕೊಟ್ಟು ದುಬಾರಿಯಾಗಿದ್ರು. ಹೀಗೆ ಭಾರತೀಯ ಅಭಿಮಾನಿಗಳು ಚಿಂತಾಕ್ರಾಂತರಾಗಿದ್ದಾಗ ನಮ್ಮ ಬೌಲರ್ಗಳು ಊಹೆ ಮಾಡದ ರೀತಿಯಲ್ಲಿ ಕಮ್ ಬ್ಯಾಕ್ ಮಾಡ್ತಾರೆ. ಭಾರತದ ಮ್ಯಾಜಿಕ್ ದಾಳಿಗೆ ಬೆದರಿದ ಪಾಕಿಸ್ತಾನದ ದಾಂಡಿಗರು ಪೆವಿಲಿಯನ್ಗೆ ಮೆರವಣಿಗೆ ಹೋಗೋದಕ್ಕೆ ಶುರು ಮಾಡ್ತಾರೆ. 113 ರನ್ಗೆ ಒಂದು ವಿಕೆಟ್ ಕಳೆದುಕೊಂಡಿದ್ದ ಪಾಕಿಸ್ತಾನ ಮುಂದೆ ಗಳಿಸಿದ್ದು ಕೇವಲ 33 ರನ್ಗಳನ್ನ ಮಾತ್ರ. ಅಂದ್ರೆ ಪಾಕಿಸ್ತಾನ 146 ರನ್ಗಳಿಗೆ ಆಲ್ಔಟ್ ಆಗಿತ್ತು. ಅಲ್ಲಿಗೆ ಜೋರಾಗಿ ಬಡಿದುಕೊಳ್ಳುತ್ತಿದ್ದ ಭಾರತೀಯ ಕ್ರಿಕೆಟ್ ಅಭಿಮಾನಿಗಳ ಹೃದಯ ಖುಷಿಯಲ್ಲಿ ನರ್ತನ ಮಾಡೋದಕ್ಕೆ ಶುರು ಮಾಡಿತ್ತು. ಈಗಿನ T20 ಕ್ರಿಕೆಟ್ನಲ್ಲಿ 147 ಅನ್ನುವಂಥದ್ದು ದೊಡ್ಡ ಟಾರ್ಗೆಟ್ ಅಲ್ವೇ ಅಲ್ಲ. ಅದರಲ್ಲೂ ನಮ್ಮ ಬಳಿ ಸಿಡಿಯುವ ಸಿಡಿಗುಂಡು ಇದೆ. ಅಭಿಷೇಕ್ ಶರ್ಮಾ ಬಂದು 10 ಓವರ್ನಲ್ಲೇ ಮ್ಯಾಚ್ ಫಿನಿಶ್ ಮಾಡ್ತಾನೆ ಅಂತ ಮಾತುಕತೆಗಳು ಶುರುವಾಗುತ್ತೆ. ಭಾರತೀಯ ಆಟಗಾರರ ಮನಸ್ಸಿನಲ್ಲಿ ಕೂಡ ಆ ಕಾನ್ಫಿಡೆನ್ಸ್ ಕಾಣಿಸ್ತಾ ಇತ್ತು. ಆದರೆ ಕೆಲವೊಮ್ಮೆ ಈ ಆತ್ಮವಿಶ್ವಾಸ ಅತಿಯಾಗಿ ಬಿಡುತ್ತೆ, ಅಂದುಕೊಂಡಿದ್ದು ಆಗೋದಿಲ್ಲ. ಇಡೀ ಸೀಸನ್ನಲ್ಲಿ ಆರ್ಭಟ ಮಾಡಿದ್ದ ಅಭಿಷೇಕ್ ಆರಂಭದಲ್ಲೇ ಔಟ್ ಆಗ್ತಾರೆ. ನಂತರ ಕ್ರೀಸ್ಗೆ ಬರುವುದು ನಾಯಕ ಸೂರ್ಯಕುಮಾರ್ ಯಾದವ್. ನಾಯಕನ ಜವಾಬ್ದಾರಿ ಹೊತ್ಕೊಂಡು ಸುಲಭ ಗುರಿಯನ್ನ ಬೆನ್ನಟ್ಟಲು ಬಂದಿದ್ದ ಸೂರ್ಯ ಕೂಡ ಭಾರತದ ಅಭಿಮಾನಿಗಳಿಗೆ ಶಾಕ್ ಕೊಟ್ಟು ಬಿಡ್ತಾರೆ. ನೋಡ ನೋಡುತ್ತಲೇ ಭಾರತ 2 ವಿಕೆಟ್ಗಳನ್ನ ಕಳೆದುಕೊಳ್ಳುತ್ತೆ. ಸ್ವಲ್ಪ ಆತಂಕ ಹೆಚ್ಚಾಗುತ್ತೆ. ಆದ್ರೂ ಗಿಲ್ ಇದ್ದಾನಲ್ಲ, ಏನಾದರೂ ಮಾಡ್ತಾನೆ. ಇಂತಹ ಸಿಚುವೇಶನ್ನಲ್ಲಿ ಗಿಲ್ ಕ್ಲಾಸ್ ಆಟ ಆಡ್ತಾನೆ, ಏನು ಟೆನ್ಷನ್ ಮಾಡ್ಕೊಳ್ಬೇಕಾಗಿಲ್ಲ ಅಂತ ಭಾರತೀಯರು ತಮ್ಮನ್ನು ತಾವು ಸಮಾಧಾನ ಮಾಡಿಕೊಳ್ತಾ ಇದ್ರು. ಆದ್ರೆ ಲೆಕ್ಕಾಚಾರ ಉಲ್ಟಾ ಆಗುತ್ತೆ. ಗಿಲ್ ವಿಕೆಟ್ ಕೂಡ ಬೀಳುತ್ತೆ. ಗಿಲ್ ಡಲ್ ಆಗಿ ಔಟ್ ಆದಾಗ ಭಾರತದ ಅಂಕಪಟ್ಟಿಯಲ್ಲಿ ದಾಖಲಾಗಿದ್ದು ಕೇವಲ 20 ರನ್ಗಳು ಮಾತ್ರ.
ಅಲ್ಲಿಗೆ ತುಂಬಾ ಜನ ಟಿವಿ ಆಫ್ ಮಾಡಿ ಮಲಗಿದ್ರು. ಸೋಲುವ ಸಿಚುವೇಶನ್ ಅನ್ನ ನೋಡೋದಕ್ಕೆ ಯಾರಿಗೂ ಇಷ್ಟವಿರಲಿಲ್ಲ. ಕೆಲವರು ಲೈವ್ ಆಫ್ ಮಾಡಿ ಕ್ರಿಕ್ ಬಜ್ ನಲ್ಲಿ ಸ್ಕೋರ್ ನೋಡೋದಕ್ಕೆ ಶುರು ಮಾಡಿರಬಹುದು. ಈ ಸೋಲನ್ನ ಸ್ವೀಕಾರ ಮಾಡೋದಕ್ಕೆ ಯಾರು ಕೂಡ ರೆಡಿ ಇರಲಿಲ್ಲ. ಇಂತಹ ಸಂದರ್ಭದಲ್ಲಿ ತಿಲಕ್ ವರ್ಮಾ ಹೆದರಬೇಡಿ, ನಾನಿದ್ದೇನೆ ಅನ್ನುವ ಅಭಯ ನೀಡಿಬಿಡ್ತಾನೆ. ಮುಂದೆ ಶುರುವಾಗುತ್ತೆ ನೋಡಿ ಕಮ್ ಬ್ಯಾಕ್. ಕೂಲ್ ಹೆಡ್ನಲ್ಲಿ ಆಡಿದ ತಿಲಕ್ ವರ್ಮಾ ಒಳ್ಳೆಯ ಚೆಂಡಿಗೆ ಗೌರವ ಕೊಟ್ಟು ಉಳಿದ ಚೆಂಡುಗಳಿಗೆ ಬೌಂಡರಿ ಬಾರಿಸಿ ಜವಾಬ್ದಾರಿ ತೆಗೆದುಕೊಂಡು ಆಡೋದಕ್ಕೆ ಶುರು ಮಾಡ್ತಾರೆ. ಆದರೂ ಫೈನಲ್ನಲ್ಲಿ ಇಂತಹ ಪ್ರೆಷರ್ನಲ್ಲಿ ಆಡೋದು ಅಷ್ಟು ಸುಲಭ ಅಲ್ಲ. ಇಂತಹ ಸನ್ನಿವೇಶದಲ್ಲಿ ಪ್ರೆಷರ್ ಯಾವ ರೀತಿ ಇರುತ್ತೆ ಅನ್ನೋದು ಕೇವಲ ಆಡಿದವ್ರಿಗೆ ಮಾತ್ರ ಗೊತ್ತು. ಕ್ರಿಕೆಟ್ ಅನ್ನುವ ಆಟದಲ್ಲಿ ಆಟ ಎಷ್ಟು ಮುಖ್ಯವೋ ಅಷ್ಟೇ ಪ್ರೆಷರ್ ಹ್ಯಾಂಡಲ್ ಮಾಡೋದು ಕೂಡ ಮುಖ್ಯ. ತಿಲಕ್ ವರ್ಮಾ ಅದನ್ನ ಚೆನ್ನಾಗಿಯೇ ನಿಭಾಯಿಸ್ತಾರೆ. ಸ್ಯಾಮ್ಸನ್ ಜೊತೆ ಸೇರ್ಕೊಂಡು ಇನ್ನಿಂಗ್ಸ್ ಬಿಲ್ಡ್ ಮಾಡ್ತಾರೆ. ಒಂದೊಳ್ಳೆ ಜೊತೆಯಾಟವಾಗುತ್ತೆ. ಟೀಮ್ ಇಂಡಿಯಾ ನಿಧಾನವಾಗಿ ಟ್ರ್ಯಾಕ್ಗೆ ಬರುತ್ತೆ. ಈ ಸ್ಕೋರ್ ನೋಡಿದಾಗ ಕ್ರಿಕ್ ಬಜ್ ನಲ್ಲಿ ನೋಡ್ತಾ ಇದ್ದವರು ಲೈವ್ಗೆ ಶಿಫ್ಟ್ ಆಗ್ತಾರೆ. ಅಷ್ಟರಲ್ಲೇ ಭಾರತಕ್ಕೆ ಮತ್ತೊಂದು ಶಾಕ್ ಎದುರಾಗುತ್ತೆ. ಚೆನ್ನಾಗಿ ಆಟ ಆಡ್ತಾ ಇದ್ದ ಸ್ಯಾಮ್ಸನ್ ವಿಕೆಟ್ ಒಪ್ಪಿಸ್ತಾರೆ. ಪಾಕಿಸ್ತಾನದ ಪಾಳಯದಲ್ಲಿ ಸೆಲೆಬ್ರೇಷನ್ ಶುರುವಾಗುತ್ತೆ. ಮತ್ತೊಂದು ಕಡೆಯಲ್ಲಿ ಭಾರತದ ಅಭಿಮಾನಿಗಳಲ್ಲಿ ಆತಂಕ ಮನೆ ಮಾಡಿತ್ತು. ಹಾರ್ದಿಕ್ ಪಾಂಡ್ಯ ಬೇರೆ ಇಲ್ಲ, ಮುಂದೆ ಬರುವ ಆಟಗಾರರ ಮೇಲೆ ಧೈರ್ಯ ಕೂಡ ಇಲ್ಲ. ಅದರಲ್ಲೂ ರಿಂಕು ಸಿಂಗ್ ಈ ಟೂರ್ನಮೆಂಟ್ನಲ್ಲೇ ಫಸ್ಟ್ ಮ್ಯಾಚ್ ಆಡ್ತಾ ಇರೋದು. ಹೀಗಿರುವಾಗ ಸಣ್ಣ ಎಡವಟ್ಟಾದ್ರೂ ಅಪಾಯ ಅನ್ನೋದು ಅಭಿಮಾನಿಗಳಿಗೆ ಗೊತ್ತಿತ್ತು. ಆದರೆ ಶಿವಂ ದೂಬೆ ಅಭಿಮಾನಿಗಳನ್ನ ಹೆಚ್ಚು ಟೆನ್ಷನ್ ಮಾಡಿಕೊಳ್ಳೋದಕ್ಕೆ ಬಿಡೋದಿಲ್ಲ. ಪಾಕಿಸ್ತಾನಕ್ಕೆ ಸ್ವಲ್ಪವೂ ಕಮ್ ಬ್ಯಾಕ್ ಮಾಡೋದಕ್ಕೆ ಬಿಡದೆ ಸಿಕ್ಸರ್ ಸಿಡಿಸೋದಕ್ಕೆ ಶುರು ಮಾಡ್ತಾರೆ. ಮತ್ತೊಂದು ಕಡೆಯಲ್ಲಿ ತಿಲಕ್ ವರ್ಮಾ ಸೆನ್ಸಿಬಲ್ ಆಟ ಮುಂದುವರಿಸ್ತಾರೆ. ಅಲ್ಲಿಗೆ ಭಾರತದ ಗೆಲುವು ಪಕ್ಕಾ ಆಗಿತ್ತು. ಆದರೆ ಭಾರತವನ್ನ ಗೆಲುವಿನ ದಡದಲ್ಲಿ ತಂದು ನಿಲ್ಲಿಸಿದ್ದ ಶಿವಂ ದೂಬೆ ಔಟ್ ಆಗ್ತಾರೆ. ಮುಂದೆ ಬರೋದು ರಿಂಕು ಸಿಂಗ್. ಎಂತಹ ಸಿಚುವೇಶನ್ ನೋಡಿ. ರಿಂಕು ಸಿಂಗ್ ಇಡೀ ಟೂರ್ನಮೆಂಟ್ನಲ್ಲಿ ಆಡ್ಲೇ ಇಲ್ಲ. ಇಂತಹ ರಿಂಕು ಸಿಂಗ್ಗೆ ವಿನ್ನಿಂಗ್ ಶಾಟ್ ಹೊಡೆಯುವ ಅವಕಾಶ ಸಿಗುತ್ತೆ. ರಿಂಕು ಬೌಂಡ್ರಿ ಬಾರಿಸಿ ವಿನ್ನಿಂಗ್ ಶಾಟ್ ಹೊಡೆದೇ ಬಿಡ್ತಾರೆ. ಅಲ್ಲಿಗೆ ಭಾರತ ಏಷ್ಯಾ ಕಪ್ ಅನ್ನ ಗೆದ್ದು ಬಿಟ್ಟಿತ್ತು. ಪಾಕಿಗಳಿಗೆ ಮತ್ತೊಮ್ಮೆ ಮುಖಭಂಗವಾಗಿತ್ತು. ಈ ಟೂರ್ನಮೆಂಟ್ನಲ್ಲಿ ಪಾಕಿಸ್ತಾನವನ್ನ 3 ಬಾರಿ ಸೋಲಿಸುವ ಮೂಲಕ ನಿಜವಾದ ಅಪ್ಪ ಯಾರು ಅನ್ನೋದನ್ನ ಭಾರತ ತೋರಿಸಿತ್ತು. ಕತೆ ಇಲ್ಲಿಗೆ ಮುಗಿಯೋದಿಲ್ಲ. ಭಾರತ ಇಷ್ಟೆಲ್ಲ ಕಷ್ಟಪಟ್ಟು ಗೆದ್ದ ಟ್ರೋಫಿಯನ್ನ ಸ್ವೀಕಾರ ಮಾಡೋದಕ್ಕೆ ರೆಡಿ ಇರಲಿಲ್ಲ. ಕಾರಣ, ಈ ಟ್ರೋಫಿಯನ್ನ ಕೊಡ್ಲಿಕ್ಕಿದ್ದಿದ್ದು ಏಷ್ಯನ್ ಕ್ರಿಕೆಟ್ ಕೌನ್ಸಿಲ್ನ ಅಧ್ಯಕ್ಷ ಮೊಹಸಿನ್ ನಖ್ವಿ. ಈತ ಪಾಕಿಸ್ತಾನದ ಸಚಿವನೂ ಕೂಡ ಹೌದು. ಈತನ ಕೈಯಿಂದ ನಾವು ಯಾವುದೇ ಕಾರಣಕ್ಕೂ ಟ್ರೋಫಿ ಸ್ವೀಕಾರ ಮಾಡೋದಿಲ್ಲ ಅಂತ ಭಾರತ ಹೇಳಿಬಿಡ್ತು. ಅಲ್ಲಿಗೆ ಪಾಕಿಸ್ತಾನ ಮಾಡಿದ ಅವಮಾನಗಳಿಗೆ ಭಾರತ ಸರಿಯಾಗಿಯೇ ತಿರುಗೇಟು ಕೊಟ್ಟು ಬಿಡ್ತು. ಪಾಕಿಸ್ತಾನದ ಸಚಿವನಿಗೆ ಜಾಗತಿಕ ಮಟ್ಟದಲ್ಲಿ ಅವಮಾನವಾಗ್ಬಿಡ್ತು. ಕರ್ಮ ಯಾರನ್ನ ಕೂಡ ಬಿಡೋದಿಲ್ಲ ಅನ್ನೋದು ಇದಕ್ಕೆ ಅಲ್ವಾ? ಭಾರತದ ಈ ನಿರ್ಧಾರದ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.